ಈಗ ಮುಖ್ಯ ಅತಿಥಿಗಳ ನುಡಿ ಶ್ರೀ ಸತೀಶ್, ಅಧೀಕ್ಷಕರು, ಅಂಧ ಮಕ್ಕಳ ಸರ್ಕಾರಿ ಪಾಠಶಾಲೆ, ತಿಲಕ್ ನಗರ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಅಂಧ ಮಕ್ಕಳ ಸರ್ಕಾರಿ ಪಾಠಶಾಲೆ, ತಿಲಕ್ ನಗರ, ಮೈಸೂರು. ಇಲ್ಲಿ 125 ವರ್ಷಗಳ ಒಂದು ನಿರಂತರವಾದಂಥ ಕಾಯಕ ಶಿಕ್ಷಣ ಎಜುಕೇಷನನ್ನು ಕೊಡ್ತಕ್ಕಂಥ ಒಂದು ಸರ್ಕಾರಿ ಶಾಲೆ. ಈ ಒಂದು ಶಾಲೆಗೆ ಇವತ್ತು ವಿಶ್ವ ಶರಣರ ಒಂದು ಫೌಂಡೇಶನ್ ವತಿಯಿಂದ ಹಾಗೂ ಬಾಯ್ಸ್ ಅಡ್ಡ ಅಂತಂದರೆ ಇವರಲ್ಲದು ಬಟ್ಟೆ ಅಂಗಡಿಯವ್ರದ್ದು, ಅವರ ಒಂದು ಸಂಯೋಗದಲ್ಲಿ ಈ ಒಂದು ನಮ್ಮ ಶಾಲೆಯ ಮತ್ತು ಶ್ರವಣ ದೋಷವುಳ್ಳ ಶಾಲೆಯ ಮಕ್ಕಳಿಗೆ ಬ್ಯಾಗ್ ಮತ್ತು ಬುಕ್ ಪುಸ್ತಕಗಳನ್ನು ಮತ್ತು ಹಾಗೂ ಯೋಗ ಮ್ಯಾಟ್ಗಳನ್ನು ವಿತರಿಸುವಂಥ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಆಯೋಜನೆಯನ್ನು ವಚನ ಕುಮಾರಸ್ವಾಮಿಯವರು ಮಾಡಿದ್ದಾರೆ. ಹಾಗೆ ನನಗೆ ಆನಂದ್ ಅವರು ಅಂದರೆ ಅಲ್ಲಿ ಬಾಯ್ಸ್ ಅಡ್ಡಾದಲ್ಲಿ 3 ಎಗಳು, 3 ಎಗಳು, ಅಭಿ, ಅರುಣ್ ಮತ್ತು ಆನಂದ್. ಆನಂದ್ ನನಗೆ 3 ಎಗಳು ಅವರು. ನಾನಿಲ್ಲಿ ಕೂತ್ಕೊಂಡು ಅಬ್ಸರ್ವ್ ಮಾಡ್ತಾ ಅವ್ರ ಹೆಸರುಗಳು ಗೊತ್ತಿರಲಿಲ್ಲ ನನಗೆ. ಇವ್ರು ಹೇಳಿದಾಗ ಈಗ ಬಾಯ್ಸ್ ಅಡ್ಡಾದಿಂದ ಅಭಿ ಅವರು, ಅರುಣ್ ಅವರು, ಆನಂದ್ ಅವರು ಅಂದಾಗ ನನಗೆ ಅದು ಓಹೋ ಟ್ರಿಪಲ್ ಎ ಇದೆ ಇದು ಅಂತ ಅಂದ್ಬಿಟ್ಟು ನನಗೆ ಒಂದಿದಾಯಿತು. ಸೊ ಆ ಒಂದು ಖುಷಿಯ ಜೊತೆಗೆ ಇವತ್ತು ನಮ್ಮ ಇನ್ಸ್ಟಾಗ್ರಾಮ್ ಮೀಡಿಯಾದ ವತಿಯಿಂದ ತೇಜವರು ಕೂಡ ಬೆಂಗಳೂರಿನಿಂದ ಅವರು ಬಂದಿದ್ದಾರೆ. ವಿಶೇಷವಾದಂಥ ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಕೆಲಸ ಒತ್ತಡಗಳನ್ನೆಲ್ಲ ಬಿಟ್ಟು ಬಂದಿದ್ದಾರೆ. ಆ ತೇಜು ಅವ್ರಿಗೂ ಕೂಡ, ಇನ್ಸ್ಟಾಗ್ರಾಮ್ನ ತೇಜ್ ಅವ್ರಿಗೂ ಕೂಡ ನಾನು ಸರ್ಕಾರ ಪರವಾಗಿ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಕಾರಣ ಈ ಒಂದು ಕಾರ್ಯಕ್ರಮಕ್ಕೆ ವಿಶ್ವ ಶರಣ ವಚನ ಫೌಂಡೇಶನ್ನ ಅಧ್ಯಕ್ಷರಾದಂಥ ಶ್ರೀಯುತ ಕುಮಾರಸ್ವಾಮಿ ಅವರೇ, ಮತ್ತು ಮಿಸ್ಸಸ್ ಕುಮಾರಸ್ವಾಮಿ ಅವರೇ, ರೂಪಾ ಕುಮಾರಸ್ವಾಮಿ ಅವರೇ, ಜೊತೆಗೆ ಎಲ್ಲ ಈ ವಚನ ವಿಶ್ವ ಶರಣ ಫೌಂಡೇಶನ್ನ ಎಲ್ಲ ಸಂಸ್ಥಾಪಕರೇ, ಅಧ್ಯಕ್ಷಕರೇ ಮತ್ತು ಎಲ್ಲ ಸಿಬ್ಬಂದಿಯವರೇ, ಹಾಗೆ ಈ ಬಾಯ್ಸ್ ಅಡ್ಡಾದ ಟ್ರಿಪಲ್ ಎ ಅರುಣ್, ಆನಂದ್ ಮತ್ತು ಅಭಿ ಇವರೇ, ಮತ್ತು ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಶಂಕರಗೌಡ ಪಾಟೀಲ್ DDW ಅವರೇ, ಹಾಗೆ ರಘು ಅವರೇ, ಶ್ರವಣದೋಷವುಳ್ಳ ಮಕ್ಕಳ ಪಾಠಶಾಲೆ, ಹಾಗೆಯೇ ಎಲ್ಲ ಎರಡೂ ಶಾಲೆಯ ಶಿಕ್ಷಕ ವೃಂದದವರೇ ಹಾಗೂ ವಿದ್ಯಾರ್ಥಿಗಳೇ, ಈಗಾಗಲೇ ನಮಗೆ ರೂಪಾ ಕುಮಾರಸ್ವಾಮಿಯವರು ಹಲವಾರು ಇನ್ಸ್ಪೈರ್ ಆದಂಥ ಒಂದು ಅರುಣ ಶ್ರೀಮಂದ್ರವರ ಒಂದು ಕಥೆಯನ್ನು ಹೇಳಿದ್ರು. ಅದು ಸುಮಾರು ಜನಕ್ಕೆ ಗೊತ್ತಿದೆ, ಆದರೆ ಮಕ್ಕಳಿಗೆ ಸರಿಯಾಗಿ ಅದು ಇನ್ನೂ ಗೊತ್ತಾಗಿರ್ಲಿಕ್ಕಿಲ್ಲ. ಏ ಸೈಲೆಂಟ್ ಆಗಪ್ಪ. ಈ ಒಂದು ಸಂದರ್ಭದಲ್ಲಿ ಇದು 125 ವರ್ಷ ಇತಿಹಾಸವುಳ್ಳಂಥದ್ದು ಇದು. ಯಾಕೆಂತಂದ್ರೆ ಈಗ ದೃಷ್ಟಿ ದೋಷವುಳ್ಳ, ಶ್ರವಣ ದೋಷವುಳ್ಳ ಅಂತ ಅಂದರೆ 21 ಡಿಸೆಬಿಲಿಟಿಯನ್ನು ಈಗ 2016ನೇ ಆ್ಯಕ್ಟಲ್ಲಿ, ಎ ಪರ್ಸನ್ ವಿತ್ ಡಿಸಬಿಲಿಟಿ ಆ್ಯಕ್ಟಲ್ಲಿ ಸೇರಿಸಿದೆ. ಮೊದಲು 21 ಕ್ಯಾಟಗರಿಗೆ ಮೊದಲು ಬಿಫೋರು ಅಂದರೆ 1995-96ರಲ್ಲಿ ಆ್ಯಕ್ಟ್ ಪ್ರಾರಂಭವಾಯಿತು. ಅಂದಿನಿಂದ 2016ವರೆಗೆ 7 ಟೈಪ್ಸ್ ಆಫ್ ಡಿಸಬಿಲಿಟಿ ಇತ್ತು. 2016 ಆಫ್ಟರು ಗೌರ್ಮೆಂಟ್ ಆಫ್ ಇಂಡಿಯಾದವರು ಅದನ್ನ ಮಾಡಿಫಿಕೇಶನ್ ಮಾಡಿ, ಅದನ್ನ ಅಮೆಂಡ್ಮೆಂಟ್ ಮಾಡಿ 21 ಕ್ಯಾಟಗರಿಗಳನ್ನಾಗಿ ಆ ಡಿಸಬಿಲಿಟಿ ಆ್ಯಕ್ಟಲ್ಲಿ ಸೇರಿಸಿದ್ರು. ಸೊ ಹೀಗಾಗಿ ಇದು ಈ ನಾವೇನು ಹೇಳೋದು ಅಂದರೆ, no man perfect in the world, no man exact in the world ಅಂತ. ಅಂದರೆ 100ಕ್ಕೆ 100 ಯಾರೂ ಕೂಡ ಇದಿಲ್ಲ ಅಂತ. ಹಾಗಾದರೆ ಅರ್ಥ ಏನಂದರೆ, somebody having a internal problem, somebody having a external problem ಇದಿರಬೇಕಾದಾಗ ಈ below 40 is the normal, above 40 is the disability ಅಂತ ಮೆನ್ಷನ್ ಆಗ್ತದೆ. ಅಂದರೆ ಇಲ್ಲಿ 100ಕ್ಕೆ 100 ನಾವು 5 ಬೆರಳು ಒಂದೇ ಸಮ ಇಲ್ಲ. ಹಾಗಾಗಿ 100ಕ್ಕೆ 100 ಯಾರೂ ಕೂಡ ಇಲ್ಲಿ ಇದಾಗಿ ಸಮಾನವಾಗಿ ಎಲ್ಲ ಪರ್ಫೆಕ್ಟ್ ಅಂತ ಯಾರೂ ಇಲ್ಲ. ಯಾಕೆಂದ್ರೆ ಈ ನಮ್ಮ ಹ್ಯೂಮನ್ ಬೀಯಿಂಗು ಒಂದ್ ಕಡೆ ಇಟ್ಟರೆ ಈ ನೇಚರು ಕೂಡ ಒಂದು ಸಮತೋಲನವಾಗಿಲ್ಲ. ನೇಚರ್ ಕೂಡ ಡಿಫ್ರೆಂಟ್ಲಿ ಇದೆ, ಹ್ಯೂಮನ್ ಬೀಯಿಂಗ್ ಕೂಡ ಡಿಫ್ರೆಂಟ್ is common. ಹಾಗಾಗಿ ನೇಚರಲ್ಲೂ ಕೂಡ ಒಂದು ಸಮುದ್ರ ತೀರ ಇದ್ರೆ, ಎತ್ತರ ಪ್ರದೇಶ ಇದೆ, ದಖನ್ ಪೃಷ್ಠ ಭೂಮಿ ಇದೆ, ಡೆಸರ್ಟ್ ಇದೆ, ಈ ಥರದಲ್ಲಿ ವೇರಿ ಇದೆ. ನಾವು ಕೂತಿರೋ ಜಾಗದಲ್ಲೇ ಒಂದು ಅಪ್ ಇದೆ, ಒಂದು ಡೌನ್ ಇದೆ. ದೇವ್ರ ಸೃಷ್ಟಿ ನಿಯಮದಲ್ಲಿ ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಅಂತ ನಾವೇನು ಹೇಳ್ತೀವಿ, ಕತ್ತಲೆಯಿಂದ ಬೆಳಕಿನ ಹತ್ತ ಬರೋದಕ್ಕೆ ನಾವು ದೀಪವನ್ನು ಹಚ್ಚುತ್ತೀವಿ. ಆದರೆ ಭಗವಂತ ಏನು ಮಾಡಿದಾನೆ, ದೀಪದ ಕೆಳಗೆ ನೆರಳಿಟ್ಟಿದ್ದಾನೆ. ಇದು ಯಾರಿಗೂ ಅಷ್ಟು ಗೊತ್ತಾಗಲ್ಲ. ಹೀಗಾಗಿ ಈ ವ್ಯವಸ್ಥೆಯಲ್ಲಿ ನಾವು ಏನು ಮಕ್ಕಳಿಗೆ, not only for differently able children, all human being must have 5 skills. One is, ಅದೇ ನಮ್ಮ ರೂಪಾ ಕುಮಾರಸ್ವಾಮಿ ಹೇಳ್ದಂಗೆ, self confident is very important. Second one is fearless, third one is transparent, fourth one is straight forward, fifth one is discipline. ಈ 5 ಸ್ಕಿಲ್ಗಳನ್ನು ಯಾವುದೇ ಮಾನವ ಜನಾಂಗ ಅಳವಡಿಸ್ಕೊಂಡ್ರೆ ಇಡೀ ಎಂಟೈರ್ ವರ್ಲ್ಡ್ ತಮ್ಮ ಲೈಫನ್ನು ಮ್ಯಾನೇಜ್ ಮಾಡಬಹುದು. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಯಾರಿಗೂ ನಮಗೆ ಡಿಫ್ರೆಂಟ್ಲಿ ಏಬಲ್ ಇದ್ದೀವಿ, ನಮಗೆ ತೊಂದರೆ ಇದೆ. ಈ ಜಗತ್ತಿನಲ್ಲಿ ಪ್ರಾಬ್ಲಮ್ ಅನ್ನೋದು ಎಲ್ಲರಿಗೂ ಬರ್ತದೆ. 80 ಕೋಟಿ ಜೀವರಾಶಿಗೂ ಸಮಸ್ಯೆ ಅನ್ನೋದಿದೆ. ಅದಕ್ಕೆ ಸಮಸ್ಯೆ ಅನ್ನೋದಕ್ಕೆ ಏನಾಗಿದೆ, ಸಮಸ್ಯೆ ಯಾರು ಇಲ್ದ ಹೋದರೆ ಇಲ್ಲ, ಮನುಷ್ಯರೇ ಇಲ್ಲ, ಸಮಸ್ಯೆ ಇದೆ. ಅದಕ್ಕೆ ಸಮಸ್ಯೆಗೆ ತಕ್ಕಂತೆ ದೇವ್ರೇನ್ ಮಾಡಿದ್ದಾರೆ, ರೆಮಿಡಿ ಆರ್ ಸೊಲ್ಯೂಷನ್, ಪರಿಹಾರನೂ ಕೂಡ ಕೊಟ್ಟಿದ್ದಾರೆ ದೇವರು. ಸಮಸ್ಯೆನೂ ಇದೆ, ಪರಿಹಾರನೂ ಇದೆ. ಇನ್ ಬಿಟ್ವೀನ್ ಈ ಸಮಸ್ಯೆ ಮತ್ತು ಪರಿಹಾರಗಳ ನಡುವೆ ಮೂರು ಔಷಧಿಗಳನ್ನು, 3 medicine is there. ಏಯ್ ಸೆನೆಟರಪ್ಪ, 3 medicine is there. One is patience, very important. ತಾಳ್ಮೆ ಇರಬೇಕು. ತಾಳಿದಾನು ಬಾಳಿಯಾನು ಅಂತ ಒಂದು ಪ್ರಾವರ್ಬ್ ಕನ್ನಡದಲ್ಲಿ. Patience. Second one is wait and see. Third one is wait and watch. ಇವು ಮೂರನ್ನ ನಾವು ಎಂದೇ ಕಷ್ಟ ಜಗತ್ ಬೀಳ್ತಾ ಇದೆ ನಮ್ಮ ತಲೆ ಮೇಲೆ ಅಂದ್ರೂ ನಾವು ಕಾನ್ಫಿಡೆಂಟ್ ಅನ್ನ ಕಳ್ಕೋಬಾರ್ದು. ಬಿದ್ದಾಗ ನೋಡೋಣ ಬಿಡು, ಚೇಂಜ್ ಮಾಡೋಣ ಅನ್ನೋದು ಕಾನ್ಫಿಡೆಂಟ್ ಬರ್ಬೇಕು. ಈ ಮನುಷ್ಯನಿಗೆ ಪ್ರಾಬ್ಲಮ್ ಇಲ್ಲದೆ ಯಾರೂ ಇಲ್ಲ ಜಗತ್ತಲ್ಲಿ. ಎಂಥ ಮಹಾರಾಜರುಗಳಿಗೆ ತೊಂದರೆ ಇರ್ತದೆ, ಆದರೆ ಅದನ್ನ ತಾಳ್ಮೆ ಹೆಂಗೆ ಪ್ರಾಬ್ಲಮ್ ಬರ್ತದೆ ಅದಕ್ಕೆ ಸೊಲ್ಯೂಷನ್ ಇದೆ. ಅಲ್ಲಿಗಂಟ ನಾವು ಲೈಫ್ ಅನ್ನೋದೇನಿದೆ, ಅಸೆಂಡಿಂಗು ಇದೆ, ಡಿಸೆಂಡಿಂಗು ಇದೆ. ಹಾಗಾಗಿ ಪ್ರಾಬ್ಲಮ್ ಎಲ್ಲರಿಗೂ ಇರ್ತದೆ, ಅದನ್ನ ಬಗೆಹರಿಸ್ಕೊಳ್ಳೋ ರೀತಿಯಲ್ಲಿ ಪರಿಹಾರ ಇದ್ದೇ ಇದೆ. ಅದಕ್ಕೆ ಯಾವುದೇ ಸೃಷ್ಟಿ ಮಾಡಿದ್ರು ಅದಕ್ಕೊಂದು ಪರಿಹಾರ ಇದೆ. ಹಾಗಾಗಿ ಯಾರೂ ಧೃತಿ ಕೊಡಬೇಕಾಗಿಲ್ಲ. ಈ ಒಂದು ಸಂದರ್ಭದಲ್ಲಿ 12ನೇ ಶತಮಾನದಲ್ಲಿ ವಚನ ಸಾಹಿತ್ಯ ಏನ್ ಪ್ರಾರಂಭವಾಯಿತು, ಅದು ಇವತ್ತು 21ನೇ ಸೆಂಚುರಿಲಿ ನಾವಿದ್ದೀವಿ. ಈಗಲೂ ಕೂಡ ಈ ಒಂದು ನಮ್ಮ ಟೆಕ್ಸ್ಟ್ ಬುಕ್ಗಳಲ್ಲೆಲ್ಲ ಬಸವಣ್ಣವ್ರದ್ದು, ಅಲ್ಲಮ ಪ್ರಭುದು, ಅಕ್ಕ ಮಹಾದೇವಿಯವ್ರದ್ದು, ಈ ಥರ ಸುಮಾರು ವಚನಕಾರರ ಒಂದು ಇದೆ. ಮತ್ತೆ ಬೆಳಿಗ್ಗೆ ಎಲ್ಲ ರೇಡಿಯೋನಲ್ಲಿ ಮತ್ತೆ ನಾವು ಹಾಕ್ತಾ ಇರ್ತೀವಿ ವಚನಗಳನ್ನೆಲ್ಲ, ಆಕಾಶವಾಣಿ ಮುಖಾಂತರ, TV ಮುಖಾಂತರ ಎಲ್ಲ ಬರ್ತಾ ಇರ್ತದೆ. ಇದನ್ನ ಪಠಣ ಮಾಡಬೇಕು. ಮತ್ತೆ ಇದರದೇ ಆದಂಥ ಅನೇಕ ಕಾರ್ಯಕ್ರಮಗಳನ್ನ ನಮ್ಮ ವಚನ ಕುಮಾರಸ್ವಾಮಿಯವರು, ಇವರು ಫೌಂಡೇಶನ್ ಅವರು, ವಿಶ್ವಶರಣರ ಒಂದು ಇದರಲ್ಲಿ ಆಚರಣೆ ಮಾಡ್ತಾ ಇರ್ತಾರೆ. ಈ ನಡುವೆ ನಮ್ಮ ಬಾಯ್ಸ್ ಅಡ್ಡಾದವರು ಈ ಒಂದು ದಿಟ್ಟ ಕ್ರಮವನ್ನ ತೆಗೆದುಕೊಂಡು, ಇದು 32ನೇದು ಅಂತ ರೂಪಾ ಕುಮಾರಸ್ವಾಮಿಯವರು ಹೇಳಿದ್ರು, 32ನೇ ಶಾಲೆಗೆ ನಾವು ಮಾಡ್ತಾ ಇದೀವಿ ಅಂತ. ಅದರಲ್ಲಿ 32ರಲ್ಲಿ 32 ಏನಿದೆ, ಇದರಲ್ಲಿ ಇವತ್ತು 32ನಲ್ಲಿ 3 ಅನ್ನೋದು ಬಂದಿದೆ. ಟ್ರಿಪಲ್ ಎ ಸಹಾಯದಿಂದ ಇದಾಗ್ತಾ ಇದೆ. ಅಂದ್ರೆ ಅರುಣು, ಅಭಿ ಮತ್ತೆ ಆನಂದ್ ಅವರ ಒಂದು ಇದರಲ್ಲಿ ಆಗ್ತಾ ಇದೆ. ನನಗೆ ಆನಂದ್ ಅವರು ಬೆಂಗಳೂರಿಂದ ಫೋನ್ ಮಾಡಿ ಏನ್ ಮಾಡ್ಬೋದು ಸರ್ ಅಂತ ಹೇಳಿದ್ರು. ಆಯ್ತು, ನೀವು ಬ್ಯಾಗು ಬುಕ್ ಕೊಡಿ, ಅದರ ಜೊತೆಗೆ ಇನ್ನೊಂದು ಯೋಗ ಮ್ಯಾಟ್ ಕೊಡಿ. ಈಗ ಯಾಕೆಂದ್ರೆ ನಮ್ಮ ಮಕ್ಕಳಿಗೆ 15ನೇ ತಾರೀಕು ಪ್ಯಾಲೇಸ್ ಗ್ರೌಂಡಲ್ಲಿ ರಿಹರ್ಸಲ್ ಇದೆ. ಈಗ ನಿರಂತರವಾಗಿ ನಾವು ಪ್ರಾಕ್ಟೀಸನ್ನು ಕೊಡ್ತಾ ಇದ್ದೀವಿ. ಸುಮಾರು ಎಲ್ಲ ಮಕ್ಕಳು ಮತ್ತೆ ಸಿಬ್ಬಂದಿ ವರ್ಗದವರು ಜೂನ್ 21 11th ಇಂಟರ್ನ್ಯಾಷನಲ್ ಯೋಗ ಡೇ ಅದನ್ನು ಆಚರಣೆ ಮಾಡಲಿಕ್ಕೆ ನಾವು ಕೂಡ ಎಲ್ಲರೊಂದಿಗೆ equal rights, equal opportunities, fundamental rights, ಈ ಥರದಲ್ಲಿ ಎಲ್ಲ ಥರದಲ್ಲೂ ನಾವೂ ಎಲ್ಲರಂಗೆ ಸಮಬಾಲು ಸಮಪಾಳು ಅನ್ನೋ ರೀತಿಯಲ್ಲಿ ಎಲ್ಲದಕ್ಕೂ ಯಾವುದರಲ್ಲೂ ಹಿಂದೆ ಬೀಳಬಾರ್ದು ಅಂತೇಳಿ ಈಗ ನಾವು ಕೂಡ ಅಲ್ಲಿ ದೃಷ್ಟಿ ವಿಕಲಚೇತನ ಮಕ್ಕಳು ಕೂಡ ಅವತ್ತು ಭಾಗವಹಿಸ್ತಾ ಇದ್ದಾರೆ, ತಾವು ನೋಡ್ಬೋದು. ಸೊ ಹೀಗಾಗಿ ಇವರಿಗೆ ಇವತ್ತು ಒಂದು ವಚನ ಶರಣ ವಚನ ಫೌಂಡೇಶನ್ ವತಿಯಿಂದ ಹಾಗೂ ನಮ್ಮ ಬಾಯ್ಸ್ ಅಡ್ಡ ಇವರು ಏನು ಮಾಡಿದ್ದಾರೆ, ಇವರ ಒಂದು ಸಹಯೋಗದಲ್ಲಿ ಇವತ್ತು ಬ್ಯಾಗು, ಪುಸ್ತಕಗಳು ಮತ್ತು ಯೋಗ ಮ್ಯಾಟನ್ನು ಕೊಡ್ತಾ ಇದ್ದಾರೆ. ಇದು ತುಂಬ ಯೂಸ್ಫುಲ್ ಆಗಿದೆ ಅವರಿಗೆ. ಈ ಒಂದು ಇದರಲ್ಲಿ ಅಭಿನಂದನೆಗಳು. ಜೊತೆಗೆ ನಮ್ಮ ತೇಜರ್ಗೆ ಇನ್ಸ್ಟಾಗ್ರಾಮ್ ಮುಖಾಂತರ ನಾವು ಏನು ಕೇಳ್ಕೊತಾ ಇದೀವಿ ಅಂದರೆ, ಇಲ್ಲಿ ಇನ್ಸ್ಟಾಗ್ರಾಮಲ್ಲಿ ತುಂಬ ಪ್ರಸಿದ್ಧಿಯನ್ನು ಪಡೆದು ಜನಗಳು ಇಮಿಡಿಯೇಟ್ ಆಗಿ ಎಫೆಕ್ಟ್ ಆಗ್ತದೆ, ಅವರಿಗೆ ಆಕರ್ಷಣೆ ಆಗ್ತದೆ. ಅದರಿಂದ ಸರ್ಕಾರದ ವತಿಯಿಂದ ನಮಗೆ ಉಚಿತವಾಗಿ ಒಂದು ನಯಾ ಪೈಸನು ಖರ್ಚಿಲ್ದೇ 10 ವರ್ಷಗಳ ಕಾಲ ಇಲ್ಲಿ ವಿದ್ಯಾಭ್ಯಾಸ ಮಾಡಿ ಓದಿದ್ರೆ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋಬೋದು. ಮತ್ತೆ IAS officer ಆಗಲಿ, ಏನೇ ಆಫೀಸರ್ ಆಗಲಿ, ಗೌರ್ಮೆಂಟ್ ಆಫ್ ಇಂಡಿಯಾ ಹಾಗೂ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಕೂಡ ರಿಸರ್ವೇಷನ್ ಪಾಲಿಸಿಲಿ ಈ ಮಕ್ಕಳುಗಳಿಗೆ ಕೆಲಸಗಳೆಲ್ಲ ಆಗ್ತದೆ. ಹಾಗಾಗಿ ನಾರ್ಮಲ್ ಶಾಲೆಗಳಲ್ಲಿ ಓದ್ತಕ್ಕಂಥ ಮಕ್ಕಳಿಗಿಂತ ಇಲ್ಲಿ ಪರಿಣಾಮಕಾರಿಯಾದಂಥ ಒಂದು ಶಿಕ್ಷಣ ವ್ಯವಸ್ಥೆ ಮತ್ತು ಅವ್ರು ಬೇಕಾದಂಥ ಆಕ್ಸೆಸಿಬಿಲಿಟಿ ಮತ್ತು ಇದು ಯಾವುದು ಕಲ್ಚರು ಮತ್ತು ಸ್ಕಿಲ್ಗಳೆಲ್ಲ ಇರ್ತದೆ, ಸ್ಪೆಷಲ್ ಸ್ಕಿಲ್ಗಳು ಅದೆಲ್ಲ ಇರೋದ್ರಿಂದ ತಾವು ವೀಕ್ಲಿ ಒಂದ್ಸಾರು ಈ ಶಾಲೆ ಬಗ್ಗೆ ಗಮನ ಇಟ್ಕೊಂಡು ಒಂದೊಂದು ಏನಾದರೂ ಒಂದೊಂದು ಪ್ರಕಟಣೆ ಮಾಡಿ ಈ ಓದ್ತಾ ಇರ್ತಕ್ಕಂಥ, ಅಂದರೆ ಬೇರೆ ಕಡೆ ಓದ್ತಾ ಇರ್ತಕ್ಕಂಥ ಮಕ್ಕಳನ್ನ ಈ ಶಾಲೆ ಕಡೆಗೆ, ಅಂದರೆ 40%ಕ್ಕಿಂತ ಹೆಚ್ಚಿನ ದೃಷ್ಟಿ ದೋಷವುಳ್ಳ ಹಾಗೂ ಶ್ರವಣ ದೋಷವುಳ್ಳ ಮಕ್ಕಳನ್ನು ಈ ಶಾಲೆ ಕಡೆಗೆ ಒಂದು ಡೈವರ್ಟ್ ಮಾಡೋ ರೀತಿಯಲ್ಲಿ ಮತ್ತೆ ಅವರಿಗೆ ಪರಿಪೂರ್ಣವಾದಂಥ ಎಜುಕೇಷನ್ ಸಿಗಬೇಕು ಇವತ್ತು. ಅಂದರೆ ಈ ಶಾಲೆ ಸ್ಪೆಷಲ್ ಸ್ಕೂಲ್ಗಳು ತುಂಬ ಅಗತ್ಯ ಇರ್ತದೆ. ಅದೇ ಇನ್ಕ್ಲೂಸಿವ್ ಎಜುಕೇಷನಲ್ಲಿ ಹೇಗೆ ಸಾಫಲ್ಯ ಆಗ್ತದೆ ಅಂದರೆ, ಅದು ಇನ್ಕ್ಲೂಸಿವ್ ಎಜುಕೇಷನ್ನು ಪೇರೆಂಟ್ಸು ಅಟ್ಯಾಚ್ಮೆಂಟ್ ಇರಬೇಕು, ಪೇರೆಂಟ್ಸು ನಾಲೆಡ್ಜ್ ಇರಬೇಕು. ಎಜುಕೇಷನು ಫುಲ್ಲಾಗಿ ಪೇರೆಂಟ್ಸ್ ಕವರ್ ಮಾಡ್ಕೊಂಡಿದ್ದಾಗ ಟೀಚರ್ಸ್ ಏನು ಇನ್ಕ್ಲೂಸಿವ್ ಎಜುಕೇಷನಲ್ಲಿ ಪಾಠ ಮಾಡ್ತಾರೆ, ಅದನ್ನು ಪೇರೆಂಟ್ಸ್ಗಳು 2 ಅವರ್ಸ್ ಮನೆಯಲ್ಲಿ ಕಡ್ಡಾಯವಾಗಿ ರಿವ್ಯೂ ಮಾಡಿ ಆ ಮಗುದ ಅಸೆಸ್ ಮಾಡಿದ್ರೆ ಅವಾಗ ಅದಕ್ಕೆ ಇನ್ಕ್ಲೂಸಿವ್ ಎಜುಕೇಷನಲ್ಲಿ ಎಫೆಕ್ಟ್ ಆಗ್ತದೆ. ಅದರ್ವೈಸ್ ಅದೇನಾದ್ರು ಮಾಡದೆ ಹೋದ್ರೆ, ಮಗು ಹೋಗ್ತಾ ಇದೆ, ಶಾಲೆಗೆ ಹೋಗ್ತಾ ಇದೆ, ಶಾಲೆಯಿಂದ ಬರ್ತಾ ಇದೆ ಅಂದರೆ ಅದು ಮಗು ಶಾಲೆಗೆ ಹೋಗಿದ್ದು ಕೂತಿದ್ದು ಬಿಸಿ ಊಟ ತಿನ್ಕೊಂಡು ಮನೆಗೆ ಬರ್ತಾ ಇದೆ, ಪೇರೆಂಟ್ಸ್ಗಳು ಓದ್ತಾ ಇದ್ದಾವೆ ಮಗು ಅಂತ ತಿಳ್ಕೊಂತಾರೆ. ಹಾಗಾಗಿ ಇವೆಲ್ಲ ಕೆಲವೊಂದು ಸಮಸ್ಯೆಗಳು ತುಂಬ ಕ್ಲಿಷ್ಟಕರವಾಗಿದೆ. ಹಾಗಾಗಿ ಈ ಮಕ್ಕಳಿಗೆ ನಮಗೆ ಎರಡು ಶಾಲೆಯಿಂದ 125, 160 ಸ್ಟ್ರೆಂತ್ ಇದೆ. ನಮಗೀಗ 50, 60, 70 ಇಷ್ಟರಲ್ಲಿದೆ. ಇನ್ನೂ ಈ ಬೇಕಾದಷ್ಟು ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ 2.5 ಕೋಟಿಯನ್ನು ಈಗ ಅಪ್ಗ್ರೇಡೇಷನ್ ಮಾಡೋಕ್ಕೆ ಈ ಶಾಲೆ ಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ಎಲ್ಲ ವ್ಯವಸ್ಥೆಗಳನ್ನು ನೀವು ಸಾಮಾಜಿಕ ಮಾಧ್ಯಮದಲ್ಲಿ ಹಾಗಾಗಿ ಒಂದು ಸ್ವಲ್ಪ ಪ್ರಕಟಿಸಿ. ಯಾಕೆಂತಂದ್ರೆ ಈಗ ಏನಾಗಿದೆ ಅಂತಂದ್ರೆ ಹೆಚ್ಚು ಓದ್ದೋದರು ಕೂಡ ಇನ್ಸ್ಟಾಗ್ರಾಮ್ ಇವೆಲ್ಲ ಲೈಕ್ ಮಾಡ್ತಾರೆ, ಅವ್ರಿಗೆ ತಕ್ಷಣ ಎಫೆಕ್ಟ್ ಆಗ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ತಾವು ಇದನ್ನ ತೇಜರು ಇದನ್ನ ಸ್ವಲ್ಪ ಮನಗಂಡು ಒಂದು ಆರ್ಟಿಕಲ್ಲು ಈ ಥರ ಪ್ರಕಟ ಮಾಡೋದು, ಒಂದು ಸ್ವಲ್ಪ ಈ ಲೂಯಿ ಬ್ರೈಲ್ ಕಾನ್ಸೆಪ್ಟನ್ನು ಹೆಚ್ಚಿಸೋದು, ಈ ಥರದ ಹೊಸ ಹೊಸ ಆವಿಷ್ಕಾರಗಳೇನು ಬರ್ತವೆ ಅದನ್ನ ಒಂದು ಸ್ವಲ್ಪ ತಮ್ಮ ಪೇಜ್ಗಳಲ್ಲಿ ಹಾಕಿ, ನಮ್ಮ ಶಾಲೆ Government School for Blind Children Tilak Nagar Mysuru, Government School for Deaf Children Tilak Nagar Mysuru ಅನ್ನೋದನ್ನು ಪ್ರಕಟಿಸಿ ಆಗಾಗಲೇ ಒಂದೊಂದು ಸ್ವಲ್ಪ ಮನಸ್ಸಿಗೆ ಸೋಷಿಯಲ್ ಮೀಡಿಯಾದಲ್ಲಿ ತಾವು ಮಾಡದೇ ಆದಂಥ ಪಕ್ಷದಲ್ಲಿ ಇನ್ನೂ ಸ್ಟ್ರೆಂತು ಜಾಸ್ತಿ ಆಗ್ತದೆ, ನಮಗೂ ಎಜುಕೇಷನ್ ಅನ್ನು ಕೊಡೋದಕ್ಕೆ ಸರ್ಕಾರಕ್ಕೂ ಕೂಡ ಸಹಾಯ ಆಗ್ತದೆ ಅನ್ನೋದನ್ನ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಈ ಒಂದು ಸುದಿನದಂದು ನಮ್ಮ ಸೋಸ್ಲೆ ಮೂರ್ತಿಯವರು ಅವರು ಪ್ರತಿ ವರ್ಷ ಒಂದೊಂದು ಊಟದ ವ್ಯವಸ್ಥೆಯನ್ನ ಮಾಡ್ತಾರೆ. ಇವತ್ತು ವಚನ ಇದು ಮತ್ತೆ ಬಾಯ್ಸ್ ಅಡ್ಡದವರು, ವಿಶ್ವ ಶರಣರ ವಚನ ಸಾಹಿತ್ಯದವರು ಫೌಂಡೇಶನ್ ಅವರು ತಾವು ಕೂಡ ಊಟದ ಅರೇಂಜ್ ಮಾಡ್ತೀನಿ ಅಂತ ಹೇಳಿದ್ರಿ. ಆದರೆ ಅದು ಮೂರ್ತಿಯವ್ರದ್ದು ಇವತ್ತು ಬುಕ್ ಆಗಿತ್ತು, ಅವರು ಇಲ್ಲಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಅವರ ಮಗಳ ಒಂದು ಬರ್ಡೇಗೋಸ್ಕರವಾಗಿ ಇದನ್ನ ಯಾವಾಗಲೂ ಆಯೋಜನೆ ಮಾಡಿರ್ತಾರೆ. ತಾವುಗಳು ಕೂಡ ದಯಮಾಡಿ ಊಟವನ್ನು ಮಾಡಿಕೊಂಡು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ತಾ ಇದ್ರಿ. ನಿಮಗೆಲ್ಲ ದೇವರು ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ, ಎಲ್ಲ ಚೆನ್ನಾಗಿ ಒಳ್ಳೆ ಸ್ಮೈಲಿ ಆಗಿರಿ ಅಂತ ಹೇಳ್ತಾ ಶ್ರೀ ಶ್ರೀ ಚಾಮುಂಡೇಶ್ವರಿ ಕಿ, ಶ್ರೀ ಶ್ರೀ ಚಾಮುಂಡೇಶ್ವರಿ ಕಿ, ನಂಜುಂಡೇಶ್ವರ ಕಿ, ಮಲವೇಶ್ವರ ಕಿ, ವಿಘ್ನೇಶ್ವರ ಕಿ, ಅನ್ನಪೂರ್ಣೇಶ್ವರಿ ಕಿ, ರಾಘವೇಂದ್ರರಿಗೆ. Thank you.
ಶಾಲೆಯ ಬಗ್ಗೆ ಹಾಗೂ ಮಕ್ಕಳು ಹೇಗೆ ಜೀವನದ ಪಾಠವನ್ನು ಕಲಿಬೇಕು, ಜೀವನದಲ್ಲಿ ಹೇಗಿರಬೇಕು ಅಂತ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಶ್ರೀ ಸತೀಶ್ ಅಧೀಕ್ಷಕರು ಇವರಿಗೆ ಧನ್ಯವಾದಗಳು.